ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ದೇವರ ಕೋಣೆ ಎಂಬುದು ಕೇವಲ ಒಂದು ಕೋಣೆಯಲ್ಲ, ಅದು ಮನೆಯ ಹೃದಯ. ದೇವರ ಕೋಣೆ ಎಷ್ಟು ಪವಿತ್ರವಾಗಿರುತ್ತದೆಯೋ, ದೇವರಿಗೆ ಎಷ್ಟು ಪ್ರಿಯವಾಗಿರುತ್ತದೆಯೋ ಅಂತಹ ಮನೆಯಲ್ಲಿ ಸದಾ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಶಾಸ್ತ್ರಗಳ ಪ್ರಕಾರ ದೇವರ ಕೋಣೆಯನ್ನು ಶುದ್ಧವಾಗಿ ನಿಯಮಾನುಸಾರ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ದೈವಿಕ ಶಕ್ತಿ ವೃದ್ಧಿಯಾಗುತ್ತದೆ. ಆದರೆ ಕೆಲವು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಆ ಪವಿತ್ರತೆ ಹಾಳಾಗಿ ಮನೆಯ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಹಾಗಾದರೆ ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು ಎಂಬುದನ್ನು ಈಗ ತಿಳಿಯೋಣ. ಒಂದು. ಬೆಸಸಂಖ್ಯೆಯ ಗಣಪತಿ ವಿಗ್ರಹಗಳು. ಶಾಸ್ತ್ರದ ಪ್ರಕಾರ ದೇವರ ಕೋಣೆಯಲ್ಲಿ ಮೂರು, ಐದು ಅಥವಾ ಯಾವುದೇ ಬೆಸಸಂಖ್ಯೆಯಲ್ಲಿ ಗಣೇಶನ ವಿಗ್ರಹಗಳು ಅಥವಾ ಫೋಟೋಗಳನ್ನು ಇಡಬಾರದು. ಈ ರೀತಿ ಬೆಸಸಂಖ್ಯೆಯಲ್ಲಿ ಗಣಪತಿ ವಿಗ್ರಹಗಳನ್ನು ಇಟ್ಟುಕೊಳ್ಳುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಪೂಜೆಯ ಸಂಪೂರ್ಣ ಫಲ ದೊರಕುವುದಿಲ್ಲ. ದೇವರ ಕೋಣೆಯಲ್ಲಿ ಒಂದು ಅಥವಾ ಎರಡು ಗಣೇಶನ ವಿಗ್ರಹಗಳನ್ನು ಮಾತ್ರ ಇಡುವುದು ಶುಭ. ಹೆಚ್ಚು ಪ್ರತಿಮೆಗಳನ್ನು ಇಡುವುದು ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದು. ಎರಡು. ತಪ್ಪು ಪಾತ್ರೆಯಲ್ಲಿ ಗಂಗಾಜಲ ಇಡುವುದು. ಸನಾತನ ಧರ್ಮದಲ್ಲಿ ಗಂಗಾಜಲವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಗಂಗಾ ನೀರನ್ನು ಯಾವಾಗಲೂ ತಾಮ್ರ ಅಥವಾ ಕಂಚಿನ ಪಾತ್ರೆಯಲ್ಲಿ ಇಟ್ಟುಕೊಳ್ಳಬೇಕು. ಆದರೆ ಪ್ಲಾಸ್ಟಿಕ್ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ಗಂಗಾಜಲವನ್ನು ಇಟ್ಟು ದೇವರ ಕೋಣೆಯಲ್ಲಿ ಇಡುವುದು ತಪ್ಪು. ಇದು ಗಂಗಾಮಾತೆಗೆ ಮಾಡುವ ಅವಮಾನವಾಗಿದೆ. ಇಂತಹ ತಪ್ಪಿನಿಂದ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಬಹುದು. ಮೂರು. ಪಿತೃಗಳ ಫೋಟೋ. ಶಾಸ್ತ್ರದ ಪ್ರಕಾರ ಸತ್ತ ಸಂಬಂಧಿಕರ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು. ದೇವರ ಕೋಣೆ ದೇವರು ಮತ್ತು ದೇವತೆಗಳ ಪೂಜೆಗೆ ಮೀಸಲಾದ ಸ್ಥಳ. ಯಾವುವೇ ಮಾನವ ಚಿತ್ರ ಅಥವಾ ಪ್ರತಿಮೆಯನ್ನು ಅಲ್ಲಿ ಇಡುವುದು ಶುಭವಲ್ಲ. ನೀವು ಬಯಸಿದರೆ ಪಿತೃಗಳ ಫೋಟೋಗಳನ್ನು ಪ್ರತ್ಯೇಕ ಸ್ಥಳದಲ್ಲಿ ಇಟ್ಟು ಪೂಜಿಸಬಹುದು, ಆದರೆ ದೇವರ ಕೋಣೆಯಲ್ಲಿ ಇಡಬಾರದು. ನಾಲ್ಕು. ತುಂಡಾದ ಅಥವಾ ಮುರಿದ ವಿಗ್ರಹ. ದೇವರು ಮತ್ತು ದೇವತೆಗಳ ಮುರಿದ ವಿಗ್ರಹಗಳು ಅಥವಾ ಹಾನಿಗೊಂಡ ಚಿತ್ರಗಳನ್ನು ದೇವರ ಕೋಣೆಯಲ್ಲಿ ಎಂದಿಗೂ ಇಡಬಾರದು. ಇಂತಹ ವಿಗ್ರಹಗಳು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಇದರ ಪರಿಣಾಮವಾಗಿ ಕುಟುಂಬದಲ್ಲಿ ತೊಂದರೆಗಳು ಉಂಟಾಗಬಹುದು. ಮುರಿದ ವಿಗ್ರಹಗಳನ್ನು ಗೌರವಪೂರ್ವಕವಾಗಿ ಹರಿಯುವ ನೀರಿನಲ್ಲಿ ಬಿಡಬೇಕು. ಐದು. ಅನಗತ್ಯ ವಸ್ತುಗಳು. ಅನೇಕ ಜನರು ದೇವರ ಕೋಣೆಯನ್ನು ಸ್ಟೋರ್ ರೂಂನಂತೆ ಬಳಸುತ್ತಾರೆ. ಪಡಿತಣ ಸಾಮಗ್ರಿಗಳು, ಹಳೆಯ ವಸ್ತುಗಳು ಅಥವಾ ಅನಗತ್ಯ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡುವುದು ಸರಿಯಲ್ಲ. ದೇವರ ಕೋಣೆ ಹಗುರವಾಗಿರಬೇಕು. ದೇವರ ವಿಗ್ರಹಗಳು, ಫೋಟೋಗಳು ಮತ್ತು ಅಗತ್ಯವಾದ ಪೂಜಾ ಸಾಮಗ್ರಿಗಳು ಮಾತ್ರ ಅಲ್ಲಿರಬೇಕು. ದೇವರ ಕೋಣೆ ಭಾರವಾಗಿದ್ದರೆ ಮನಸ್ಸು ಹಗುರವಾಗಿರುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಪ್ರವೇಶಿಸುತ್ತದೆ.
ದೇವರ ಕೋಣೆ ಮನೆಯ ಆತ್ಮದಂತೆ. ಅಲ್ಲಿರುವ ಶುದ್ಧತೆ, ನಿಯಮ ಪಾಲನೆ ಮತ್ತು ಭಕ್ತಿ ಎಲ್ಲವೂ ಮನೆಯ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಶಾಸ್ತ್ರಗಳು ತಿಳಿಸಿದಂತೆ ದೇವರ ಕೋಣೆಯಲ್ಲಿ ಇಡಬಾರದ ವಸ್ತುಗಳನ್ನು ದೂರವಿಟ್ಟು ಶುದ್ಧ ಮತ್ತು ಸರಳ ಪೂಜಾ ವಿಧಾನವನ್ನು ಪಾಲಿಸಿದರೆ ಮನೆಯಲ್ಲೇ ಸದಾ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬದವರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಧಾರ್ಮಿಕ, ವಾಸ್ತು ಮತ್ತು ಜೀವನೋಪಯೋಗಿ ಮಾಹಿತಿಗಾಗಿ ಯುವ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.